ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, gruha lakshmi ಯೋಜನೆಯ ಹದಿಮೂರನೇ ಕಂತಿನ ಹಣ ಅಂದ್ರೆ ಆಗಸ್ಟ್ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಒಂದು ಗುಡ್ ನ್ಯೂಸ್ ಅನ್ನ, ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹದಿಮೂರನೇ ಕಂತಿನ ಹಣದ ಬಗ್ಗೆ ಹೇಳೋಕೆ ಹೊರಟಾಗ ನಾನು ನಿಮ್ಗೆ ಇದೊಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ಲೇಬೇಕು. ನೀವು ಕೂಡ ತುಂಬಾ ಜನ ಮನ್ಸಲ್ಲಿ ಅನ್ಕೊಳ್ತಾ ಇರ್ತೀರಾ, ನನಗೆ ಗೊತ್ತು, ನಮ್ಗಿನ್ನೂ ಹನ್ನೊಂದನೇ ಕಂತಿನ ಹಣನೇ ಬಂದಿಲ್ಲ, ಹನ್ನೆರಡನೇ ಕಂತಿನ ಹಣನೇ ಬಂದಿಲ್ಲ, ನೀವಾಗ್ಲೇ ಹದಿಮೂರನೇ ಕಂತಿನ ಹಣದ ಬಗ್ಗೆ ಹೇಳೋಕೆ ಹೊರಟಿದ್ದೀರಾ ಅಂತ ನಿಮ್ಮ ಮನಸ್ಸಲ್ಲಿ ಖಂಡಿತವಾಗ್ಲೂ ಯೋಚನೆ ಮಾಡೇ ಇರ್ತೀರಾ. ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದರೆ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಬಂದಿದೆ. ಸೊ ನೀವು ಕಳೆದ ವಿಡಿಯೋಸ್ ಎಲ್ಲ ನೋಡಿದ್ರೆ ಕಾಮೆಂಟ್ಸ್ ಅನ್ನ ಸ್ಕ್ರೀನ್ ಶಾಟ್ ಅನ್ನು ಕೂಡ ಕೊಟ್ಟಿದ್ದೀನಿ. ಹನ್ನೆರಡನೇ ಕಂತಿನ ಹಣವನ್ನು ಕೂಡ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಹಾಗೇನೆ ಅದರ ಜೊತೆಯಲ್ಲಿ ಹದಿಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದ್ರೆ ಆಗಸ್ಟ್ ತಿಂಗಳ ಹಣ, ಈ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ gruha lakshmi ಯೋಜನೆಯ ಹನ್ನೆರಡನೇ ಕಂತಿನ ಹಣ ಮತ್ತೆ ಹದಿಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ವತಃ lakshmi hebbalkar ಮೇಡಮ್ ಅವರೇ ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಪ್ರೂಫ್ ಕೂಡ ಇದೆ, ಆ ಪ್ರೂಫ್ ಅನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ, ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಯಾರಾದ್ರೂ ಹನ್ನೊಂದನೇ ಕಂತಿನ ಹಣನೇ ನಮ್ಗೆ ಇನ್ನೂ ಬಂದಿಲ್ಲ, ಹನ್ನೆರಡನೇ ಕಂತಿನ ಹಣನೇ ನಮ್ಗೆ ಇನ್ನೂ ಬಂದಿಲ್ಲ, ಸೊ ನೀವಾಗ್ಲೇ ಹದಿಮೂರನೇ ಕಂತಿನ ಹಣದ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಅಂತ ಯಾರಾದ್ರೂ ಅನ್ಕೊಳ್ತಾ ಇದ್ರೆ ಅವ್ರಿಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ನಿಮ್ಗೆ ಕೊಡ್ಬೇಕಾಗುತ್ತೆ. ಸೊ ಮೊದಲನೇದಾಗಿ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಈ ಒಂದು ಹಣ ಆಗಸ್ಟ್ ಆರನೇ ತಾರೀಕಿನಿಂದನೇ ಈ ಒಂದು ಹಣ ಬರೋದಕ್ಕೆ ಶುರುವಾಗಿದೆ, ಇನ್ನು ಸ್ವಲ್ಪ ದಿನಗಳಲ್ಲಿ ಬರುತ್ತೆ. ಇಲ್ಲಿ ನಿಮ್ಗೆ ಗೊತ್ತಿರಬೇಕಾಗಿರುವಂತಹ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಅದು ಹನ್ನೊಂದನೇ ಕಂತಿನ ಹಣ ಆಗಿರ್ಬೋದು, ಹನ್ನೆರಡನೇ ಕಂತಿನ ಹಣ ಆಗಿರ್ಬೋದು, ಹದಿಮೂರನೇ ಕಂತಿನ ಹಣ ಆಗಿರ್ಬೋದು, ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಆ ಒಂದು ಹಣ ಎಲ್ಲರ ಖಾತೆಗೆ ಬರೋದಕ್ಕೆ ಕನಿಷ್ಠ ಅಂತಂದ್ರು ಹತ್ತರಿಂದ ಹನ್ನೆರಡು ದಿನ ಟೈಮ್ ತಗೊಳುತ್ತೆ ಅಂತ ಸ್ವತಃ lakshmi hebbalkar ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಕನಿಷ್ಠ ಹತ್ತರಿಂದ ಹನ್ನೆರಡು ದಿನ ಟೈಮ್ ತಗೊಳುತ್ತೆ, ಗರಿಷ್ಠವಾಗಿ ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ತಗೊಳುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಗೆ ಗೊತ್ತಿರಬೇಕಾಗಿರುವಂತದ್ದು, ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ, ಇವಾಗ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಈ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿ ಎಲ್ಲರ ಖಾತೆಗೆ ಬಂದ ನಂತರವಷ್ಟೇ. ಸೊ ಇವಾಗ ಎಕ್ಸಾಂಪಲ್ಗೆ ಎರಡ್ ಸಾವಿರದ ನಾನೂರು ಕೋಟಿ lakshmi hebbalkar ಮೇಡಮ್ ಅವರು ಹೇಳ್ದಂಗೆ ತಿಂಗಳಿಗೆ ಎರಡ್ ಸಾವಿರದ ನಾನೂರು ಕೋಟಿ ಈ ಒಂದು ಯೋಜನೆಗೆ ಬೇಕಾಗುತ್ತೆ. ಅಂದ್ರೆ gruha lakshmi ಯೋಜನೆ ಫಲಾನುಭವಿಗಳ ಖಾತೆಗೆ ಹಣವನ್ನ ಜಮೆ ಮಾಡೋದಕ್ಕೆ ಈ ಒಂದು ಎರಡ್ ಸಾವಿರದ ನಾನೂರು ಕೋಟಿ ಎಲ್ಲರಿಗೂ ಜಮೆ ಆದ ನಂತರವೇ ಮತ್ತೊಂದು ಕಂತಿನ ಹಣ ಹಾಕೋದಕ್ಕೆ ಶುರು ಮಾಡ್ತೀವಿ. ಒಟ್ಟಿಗೆನೆ ನಾವು ಎರಡು ಕಂತಿನ ಹಣವನ್ನ ಜಮೆ ಮಾಡೋದಿಲ್ಲ, ಅಂದ್ರೆ ಡಿ ಬಿ ಟಿ ಪುಷ್ ಮಾಡೋದಿಲ್ಲ. ಒಂದು ಕಂತಿನ ಹಣ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆನೆ ಇನ್ನೊಂದು ಕಂತಿನ ಹಣ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಆ ಒಂದು ಕಂತಿನ ಹಣ ಎಲ್ಲರ ಖಾತೆಗೆ ಬಂದು ಆ ಒಂದು ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಅಷ್ಟೇ ಇನ್ನೊಂದು ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಅಥವಾ ಡಿ ಬಿ ಟಿ ಪುಷ್ ಮಾಡೋದಕ್ಕೆ, ಡಿ ಬಿ ಟಿ ಪುಷ್ ಮಾಡೋದು ಅಂತಂದ್ರೆ ಜನರ ಖಾತೆಗೆ ಆ ಹಣವನ್ನು ಹಾಕುವಂತಹ ಒಂದು ಪ್ರೋಸೆಸ್ ಅಂತ. ಆ ಒಂದು ಪ್ರೋಸೆಸ್ ಕಂಪ್ಲೀಟ್ ಆದ ನಂತರವಷ್ಟೇ ಮತ್ತೊಂದು ಕಂತಿನ ಹಣವನ್ನ ಹಾಕೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಿಮ್ಗೇನಾದ್ರೂ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ವೇಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇನ್ನು ಸ್ವಲ್ಪ ದಿನಗಳಲ್ಲಿ ಬರುತ್ತೆ. ಮ್ಯಾಕ್ಸಿಮಮ್ ಅಂತಂದ್ರೆ ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಡೆ ಈ ಒಂದು ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೆ ಬರುತ್ತೆ. ಯಾರಿಗಾದ್ರೂ ಇದುವರೆಗೂ ಬಂದಿಲ್ಲ ಅಂತಂದ್ರೆ ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಡೆ ಬರುವಂತ ಸಾಧ್ಯತೆ ಇದೆ, ಖಂಡಿತವಾಗ್ಲೂ ಇದೆ. ಸೊ ಅದಾದ್ಮೇಲೆ ಹನ್ನೆರಡನೇ ಕಂತಿನ ಹಣವನ್ನ ಜಮೆ ಮಾಡೋದಕ್ಕೆ, ಅಂದ್ರೆ ಬಿಡುಗಡೆ ಮಾಡಿ ಜಮೆಯನ್ನ ಮಾಡೋದಕ್ಕೆ, ಜನರ ಖಾತೆಗೆ ಜಮೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಆ ಒಂದು ಹನ್ನೆರಡನೇ ಕಂತಿನ ಹಣ ಪ್ರೋಸೆಸ್ ಅಂದ್ರೆ ಆ ಒಂದು ಪ್ರಕ್ರಿಯೆ ಕಂಪ್ಲೀಟ್ ಆದ್ಮೇಲೆ, ಪೂರ್ಣ ಆದ್ಮೇಲೆನೆ ಹದಿಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದಾಜ್ ಮೇಲೆ ನಿಮ್ಗೆ ಹೇಳ್ತೀನಿ. lakshmi hebbalkar ಮೇಡಮ್ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಹದಿಮೂ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರವನ್ನ ನಿಮ್ಗೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ lakshmi hebbalkar ಮೇಡಮ್ ಅವರು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಹಣದ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ lakshmi hebbalkar ಮೇಡಮ್ ಅವರು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಏನು ಒಂದು ಹೊಸದಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಇವತ್ತು ಕೊಟ್ಟಿರುವಂತಹ ಮಾಹಿತಿ ಅದು. ಸೊ ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, gruha lakshmi ಯೋಜನೆಗೆ ತಿಂಗಳಿಗೆ ಎರಡ್ ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಬೇಕಾಗುತ್ತೆ. ಅಂದ್ರೆ gruha lakshmi ಯೋಜನೆಯಿಂದ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಹಾಕೋದಕ್ಕೆ ನಮ್ಗೆ ಹಣ ಎರಡ್ ಸಾವಿರದ ನಾನೂರು ಕೋಟಿ ರೂಪಾಯಿ ಬೇಕಾಗುತ್ತೆ. ಸೊ ಇದು ಒಂದು ದೊಡ್ಡ ಅಮೌಂಟ್. ಈ ಒಂದು ಅಮೌಂಟ್ ಜಮೆ ಮಾಡುವಂತ ಪ್ರೋಸೆಸ್ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಈಗಾಗಲೇ ನಾವು ಜೂನ್ ತಿಂಗಳ ಹಣವನ್ನ ಅಂದ್ರೆ ಹನ್ನೊಂದನೇ ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡಿದೀವಿ, ಎಲ್ಲರ ಖಾತೆಗೆ ಈ ಒಂದು ಹಣ ಬರ್ತಾ ಇದೆ. ಇನ್ನು ಕೇವಲ ನಾಲ್ಕರಿಂದ ಐದು ಜಿಲ್ಲೆಯವರೆಗೆ ಮಾತ್ರ ಹನ್ನೊಂದನೇ ಕಂತಿನ ಹಣ ಜಮೆ ಆಗುವಂತದ್ದು ಬಾಕಿ ಇದೆ. ಇದನ್ನು ಕೂಡ ಕೆಲವೇ ದಿನಗಳಲ್ಲಿ ಹಣವನ್ನು ಜಮೆ ಮಾಡುವಂತ ಪ್ರೋಸೆಸ್ ಅನ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಸೊ ಅದಾದ್ಮೇಲೆ ಜುಲೈ ತಿಂಗಳ ಹಣವನ್ನ ಅಂತಂದ್ರೆ ಹನ್ನೆರಡನೇ ಕಂತಿನ ಹಣವನ್ನು ಕೂಡ ಇನ್ನು ಎರಡು ದಿನಗಳ ನಂತರ ಡಿ ಬಿ ಟಿ ಪುಷ್ ಮಾಡ್ತೀವಿ. ಡಿ ಬಿ ಟಿ ಪುಷ್ ಮಾಡ್ತೀವಿ ಅಂತಂದ್ರೆ ಜನರ ಖಾತೆಗೆ ಅಂದ್ರೆ gruha lakshmi ಯೋಜನೆಯ ಫಲಾನುಭವಿಗಳ ಖಾತೆಗೆ ಡಿ ಬಿ ಟಿ ಮೂಲಕ ಹಣವನ್ನ ವರ್ಗಾವಣೆ ವರ್ಗಾವಣೆ ಮಾಡುವಂತ ಪ್ರೋಸೆಸ್ ಅನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಇನ್ನು ಎರಡು ದಿನಗಳ ನಂತರ ನಂತರ ಆಗಸ್ಟ್ ತಿಂಗಳ ಹಣವನ್ನ ಅಂದ್ರೆ ಹದಿಮೂರನೇ ಕಂತಿನ ಹಣವನ್ನು ಕೂಡ ಅದರ ಹಿಂದೆನೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಬರೋದಕ್ಕೆ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಹದಿಮೂರನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಕೇಳೋದಕ್ಕೆ ತುಂಬಾ ಸಿಂಪಲ್ ಆಗಿದೆ, ಆದ್ರೆ ಈ ಒಂದು ಪ್ರೋಸೆಸ್ ತುಂಬಾ ದೊಡ್ಡದಾಗಿರುತ್ತೆ. ಇದರ ಜೊತೆಯಲ್ಲಿ lakshmi hebbalkar ಮೇಡಮ್ ಅವರು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಯಾವುದೇ ತಿಂಗಳ ಹಣ ಬಿಡುಗಡೆ ಆದ್ರೂ ಕೂಡ, ಅಂದ್ರೆ ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಆ ಹಣ ಎಲ್ಲಾ ಮಹಿಳೆಯರ ಖಾತೆಗೆ ಅಂದ್ರೆ ಎಲ್ಲಾ ಜಿಲ್ಲೆಯವರಿಗೆ ಬರ್ಬೇಕು ಅಂದ್ರೆ ಕನಿಷ್ಠ ಹತ್ತರಿಂದ ಹನ್ನೆರಡು ದಿನ ಟೈಮ್ ತಗೊಳುತ್ತೆ ಅಂತ ಹೇಳಿದ್ದಾರೆ. ಇದಿಷ್ಟು lakshmi hebbalkar ಮೇಡಮ್ ಅವರು ಕೊಟ್ಟಿರುವಂತಹ ಲೇಟೆಸ್ಟ್ ಅಪ್ಡೇಟ್. ಹಾಗಾದ್ರೆ ಇದರ ಒಂದು ಬೇಸಿಸ್ ಮೇಲೆ ಹದಿಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಒಂದು ಲೆಕ್ಕಾಚಾರ ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಗೆ ಒಂದು ವಿಷಯವನ್ನು ಹೇಳಬೇಕು. ಇಲ್ಲಿ ಸುಮಾರು ಜನರಿಗೆ ಈ ಒಂದು gruha lakshmi yojane ಬಗ್ಗೆ ನಂಬಿಕೆ ಹೋಗಿದೆ. ಯಾಕೆ ಅಂತಂದ್ರೆ ಇಲ್ಲಿ ಈ ಒಂದು ದಿನಾಂಕದ ಒಳಗಡೆ ಅಥವಾ ಇಷ್ಟು ದಿನದ ಒಳಗಡೆ ಆ ಒಂದು ಹಣ ಬರುತ್ತೆ ಅಂತ ಹೇಳ್ತಾರೆ, ಆದ್ರೆ ಒಂದು ಎರಡರಿಂದ ಮೂರ್ ಸಾರಿ ಹನ್ನೊಂದನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣ ಬಂದಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಜನರಿಗೆ ನಂಬಿಕೆ ಹೋಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮತ್ತೆ ಆ ರೀತಿಯಾಗಿ ಆಗೋದು ಬೇಡ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಓಕೆ, ಇವಾಗ ಹದಿಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಲೆಕ್ಕಾಚಾರ ಮಾಡೋಣ. lakshmi hebbalkar ಮೇಡಮ್ ಅವರು ಹೇಳಿರುವಂತಾನೆ ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ, ಅಂದ್ರೆ ಯಾವುದೇ ತಿಂಗಳ ಹಣ ಬಿಡುಗಡೆ ಆದ್ರೂ ಕೂಡ ಹತ್ತರಿಂದ ಹನ್ನೆರಡು ದಿನ ಟೈಮ್ ತಗೊಳುತ್ತೆ ಅಂತ ಹೇಳಿದ್ದಾರೆ. ಸೊ ಇದರ ಒಂದು ಬೇಸಿಸ್ ಮೇಲೆ ಲೆಕ್ಕಾಚಾರ ಮಾಡೋದಾದ್ರೆ, ಸೊ ಇವಾಗ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು ಅಂದ್ರೆ ಜನರ ಖಾತೆಗೆ ಬರೋದಕ್ಕೆ ಶುರುವಾಗಿರುವಂತದ್ದು ಆರನೇ ತಾರೀಕಿನಿಂದ. ಸೊ ಈ ಒಂದು ಹನ್ನೊಂದನೇ ಕಂತಿನ ಹಣ ಹನ್ನೆರಡು ದಿನ ಟೈಮ್ ತಗೊಳುತ್ತೆ ಎಲ್ಲರ ಖಾತೆಗೆ ಬರೋದಕ್ಕೆ ಅಂತ ಅನ್ಕೊಂಡ್ರು ಸಹ ನಮ್ಗೆ ಹದಿನೇಳನೇ ತಾರೀಕಿನವರೆಗೂ ಟೈಮ್ ಇರುತ್ತೆ. ಅಂದ್ರೆ ಈ ಒಂದು ಹನ್ನೊಂದನೇ ಕಂತಿನ ಹಣ lakshmi hebbalkar ಮೇಡಮ್ ಅವ್ರು ಹೇಳ್ದಂಗೆ ಹತ್ತರಿಂದ ಹನ್ನೆರಡು ದಿನ ಟೈಮ್ ತಗೊಳುತ್ತೆ. ಹನ್ನೆರಡು ದಿನ ಟೈಮ್ ತಗೊಂಡ್ರು ಕೂಡ ಆಗಸ್ಟ್ ಹದಿನೇಳನೇ ತಾರೀಕಿನವರೆಗೂ ಹನ್ನೊಂದನೇ ಕಂತಿನ ಹಣ ಬರ್ತಾ ಇರುತ್ತೆ. ಸೊ ಯಾರಿಗೆ ಬಂದಿಲ್ಲ ಅಂತಂದ್ರೂ ಕೂಡ ಹದಿನೇಳನೇ ತಾರೀಕಿನವರೆಗೂ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಬರುತ್ತೆ ಅಂತಾನೆ, ಬರುವಂತ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಸೊ ಅದಾದ ನಂತರ ಹನ್ನೆರಡನೇ ಕಂತಿನ ಹಣವನ್ನು ಹಾಕೋದಕ್ಕೆ ನಾವು ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರೋದಕ್ಕೆ ಶುರುವಾಗುತ್ತೆ ಅಂತ ನೋಡೋದಾದ್ರೆ, ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಆಗುತ್ತಲ್ಲ, ಹನ್ನೊಂದನೇ ಕಂತಿನ ಹಣ ಹದಿನೇಳನೇ ತಾರೀಕಿನ ಹದಿನೇಳನೇ ತಾರೀಕಿನವರೆಗೂ ಏನು ಟೈಮ್ ತಗೊಳುತ್ತಲ್ಲ, ಹನ್ನೆರಡು ದಿನ ಟೈಮ್ ತಗೊಳುತ್ತಲ್ಲ, ಅದಾದ ನಂತರ ಹನ್ನೆರಡನೇ ಕಂತು ಹದಿನೇಳನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕಿನಿಂದ ಜನರ ಖಾತೆಗೆ ಅಂದ್ರೆ ಡಿ ಬಿ ಟಿ ಪುಷ್ ಮಾಡಿರ್ತಾರೆ, ಅಂದ್ರೆ ಜನರ ಖಾತೆಗೆ ಬರೋದಕ್ಕೆ ಶುರುವಾಗುತ್ತೆ. ಸೊ ಅದಾದ್ಮೇಲೆ ಹನ್ನೆರಡು ದಿನ ಟೈಮ್ ತಗೊಳುತ್ತೆ ಹನ್ನೆರಡನೇ ಕಂತಿನ ಹಣ ಬರೋದಕ್ಕೆ ಅಂತ ನೋಡೋದ್ರು, ಎಲ್ಲಿವರೆಗೂ ಈ ಒಂದು ಹನ್ನೆರಡನೇ ಕಂತಿನ ಹಣ ಬರೋದು ಬರುತ್ತೆ ಅಂತ ನೋಡಿದ್ರೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಹನ್ನೆರಡನೇ ಕಂತಿನ ಹಣ ಬರುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಹನ್ನೆರಡನೇ ಕಂತಿನ ಹಣ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿನ ಒಳಗಡೆ ಎಲ್ಲರ ಖಾತೆಗೆ ಹಣ ಜಮೆ ಆಯ್ತು ಅಂತಂದ್ರೆ, ಇನ್ ಕೇಸ್ ಸಾಧ್ಯತೆ ಇತ್ತು ಆಯ್ತು ಅಂತಂದ್ರೆ, ನೆಕ್ಸ್ಟ್ ಹದಿಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬಹುದು. ಯಾವಾಗ ಬಿಡುಗಡೆ ಮಾಡಬಹುದು ಹದಿಮೂರನೇ ಕಂತಿನ ಹಣವನ್ನ ಅಂತ ನೋಡೋದಾದ್ರೆ ಆಗಸ್ಟ್ ಇಪ್ಪತ್ತೆಂಟು ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು, ಅಂದ್ರೆ ಇದೇ ತಿಂಗಳು ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಹೆಚ್ಚು ಕಮ್ಮಿ ಆಗಬಹುದು, ನಾನು ಇದೇ ಡೇಟ್ಗೆ ಬರುತ್ತೆ ಅಂತ ಹೇಳ್ತಿಲ್ಲ, ಇದು ಒಂದು ಅಂದಾಜು ಮೇಲೆ ಹೇಳ್ತಿರುವಂತದ್ದು. ಹಾಗಾಗಿ ಹೆಚ್ಚು ಕಡಿಮೆ ಆಗೇ ಆಗುತ್ತೆ, ಅಂದ್ರೆ ಸ್ವಲ್ಪ ದಿನ ಲೇಟ್ ಆದ್ರೂ ಆಗಬಹುದು. ಒಂದ್ ವೇಳೆ ಹದಿಮೂರನೇ ಕಂತಿನ ಹಣ ಆಗಸ್ಟ್ ತಿಂಗಳಿನಲ್ಲಿ ಬಿಡುಗಡೆ ಆಗಿಲ್ಲ ಅಂದ್ರೂ ಕೂಡ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಈ ತಿಂಗಳು ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣವನ್ನ ಸರ್ಕಾರದಿಂದ ಬಿಡುಗಡೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಹನ್ನೆರಡನೇ ಕಂತಿನ ಹಣವನ್ನು ಕೂಡ ಆಗಸ್ಟ್ ಹದಿನೈದನೇ ತಾರೀಕಿನ ನಂತರ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಸಾಕಷ್ಟು ಜನರಿಗೆ ಹನ್ನೊಂದನೇ ಕಂತಿನ ಹಣ ಜಮೆ ಆಗಿದೆ, ಅದರಲ್ಲಿ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಡೌಟ್ ಇಟ್ಕೋಬೇಡಿ. ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಏನೇ ಅಪ್ಡೇಟ್ ಸಿಕ್ಕಿದ್ರು ಕೂಡ ಅಥವಾ ಹದಿಮೂರನೇ ಕಂತಿನ ಹಣದ ಬಗ್ಗೆ ಏನಾದ್ರು ಹೊಸದಾಗಿ ಅಪ್ಡೇಟ್ ಸಿಕ್ಕಿದ್ರು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. lakshmi hebbalkar ಮೇಡಮ್ ಅವರು ಮಾತಾಡಿರುವಂತಹ ವಿಡಿಯೋ ಕ್ಲಿಪ್ ಅನ್ನ ಇಲ್ಲಿ ಹಾಕೋಣ ಅಂತ ಅನ್ಕೊಂಡೆ, ಬಟ್ ಕಾಪಿರೈಟ್ ಕ್ಲೈಮ್ ಆಗುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳಿ ಹಾಕ್ಲಿಕ್ಕೆ ಹೋಗಿಲ್ಲ. ಬಟ್ ಅದರ ಒಂದು ಲಿಂಕ್ ಅನ್ನ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಆ ಒಂದು lakshmi hebbalkar ಮೇಡಮ್ ಅವರು ಮಾತಾಡಿರುವಂತಹ ವಿಡಿಯೋ ಲಿಂಕ್ ಅನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಕ್ಲಿಕ್ ಮಾಡಿ ನೋಡಬಹುದು. Okay, thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ.